ಆ ಕಪ್ಪು ಕೋಟ್ ಹಾಕಿದಾಗ ಹೇಗೆ ಅನಿಸುತ್ತೆ ಸರ್? ಸಾಮಾನ್ಯವಾಗಿ ಒಂದೊಂದು ಕನಸಿರುತ್ತೆ, ನಾನು ಪೊಲೀಸ್ ಆಗಬೇಕು, ಲಾಯರ್ ಆಗಬೇಕು, ಇನ್ನೇನೋ ಆಗಬೇಕು ಅಂತ. ಬಟ್ ನಾವು ಬೇರೆ ಥರನೇ ಹೋಗಿ ಬಂದಿರ್ತೀವಿ, ಒಂದೊಂದು ಬೇರೆ ಬೇರೆ ಪೊಸಿಷನಿಗೆ ಬಂದಿರ್ತೀವಿ. ಬಟ್ ಒಬ್ಬ ಕಲಾವಿದನಿಗೆ ಮಾತ್ರ ಒಂದು ಪೊಲೀಸ್ ಆಗಬೇಕು ಅಂದರೆ ಆ ಕ್ಯಾರೆಕ್ಟ್ರು ಮಾಡ್ಬೋದು, ಲಾಯರ್ ಆಗಬೇಕಂದ್ರೆ ಆ ಕ್ಯಾರೆಕ್ಟ್ರು ಮಾಡ್ಬೋದು, ಲವರ್ ಬಾಯ್ ಆಗಬೇಕಂದ್ರೆ ಆ ಕ್ಯಾರೆಕ್ಟ್ರುಗಳನ್ನ ಮಾಡಬಹುದು. ಸೊ ನಿಮಗೆ ಆ ಒಂದು ಅಲ್ಲಿ ಆ ಕೋಟ್ ಧರಿಸಿ ನಿಂತಾಗ ಹೇಗೆ ಅನ್ನಿಸ್ತು ಸರ್?
ಅದು ಆ್ಯಕ್ಚುಲಿ ನನಗೆ ತುಂಬ ಒಂದು ಡಿವೈನ್ ಫೀಲ್ ಇತ್ತು ನನಗೆ. ಟು ಬಿ ಫ್ರ್ಯಾಂಕ್, ಒಂದು ದೈವಿಕ ಭಾವನೆ ಅಂತ ಹೇಳ್ತೀವಲ್ಲ, ಆ ಥರ ಅದು ಹಾಕಿದಾಗ. ಅಂದರೆ ನನ್ನ ಇಡೀ ಸಿನಿಮಾ ಸ್ಕ್ರಿಪ್ಟ್ ಮಾಡಿದಾಗಿಂದ ಹಿಡಿದು ಪ್ರತಿಯೊಂದು ಸೀನ್, ಪ್ರತಿಯೊಂದು ಫ್ರೇಮ್, ನನ್ನ ಮಗಳು ಒಂದು ಸೆಕೆಂಡು ನನ್ನ ಕಣ್ಣಿಂದ ಆಚೆ ಹೋಗಿಲ್ಲ. ನನ್ನ ಮನಸ್ಸಲ್ಲಿ ಒಂದು ಒಂದು ಫ್ರೇಮ್ ಅವಳದು ನೆನಪು, ಅವಳ ಫೋಟೋ, ಅಂದರೆ ಹಾಗೆ ತಲೆನಲ್ಲೇ ಅಷ್ಟು ಕನೆಕ್ಟ್ ಆಗಿದ್ದೆ ನಾನು. Because ಆ ಒಂದು ವಿಷಯಕ್ಕೆ ಹೋರಾಟ ಮಾಡ್ತಾ ಇದ್ದೀನಲ್ಲ, ಆ ಕೋಟ್ ಹಾಕ್ಕೊಂಡು ಓಕೆ ನ್ಯಾಯ ಕೊಡಿಸ್ತಾ ಇದ್ದೀನಿ ಅಂದರೆ ನನಗೆ ಪ್ರತಿ ಕ್ಷಣ ಇದ್ದಿದ್ದು ಇದರಿಂದ ಏನು ರೆವಲ್ಯೂಷನ್ ಕ್ರಿಯೇಟ್ ಆಗುತ್ತೆ, ಸಿನಿಮಾ ನೋಡಿದವ್ರಿಗೆ ಅದು ಮೈ ಜುಮ್ ಅನಿಸ್ಬೇಕು. ನಾನು ಮಾತಾಡೋಂಥ ವಿಚಾರಗಳು, ನಾವು ಇಡ್ತಿರ್ತಕ್ಕಂಥ ವಿಷಯಗಳು, ಇಡ್ತಿರ್ತಕ್ಕಂಥ ಪ್ರಶ್ನೆಗಳು ನ್ಯಾಯಾಂಗ ವ್ಯವಸ್ಥೆಗೆ ಆಗಲಿ, ಸಮಾಜಕ್ಕಾಗಲಿ. ಸೊ ಆ ಕೋಟ್ ಹಾಕಿದಾಗ ಏನೋ ಒಂದು ಸ್ಟ್ರೆಂತು ಲಿಟ್ರಲಿ ನನಗೆ ನನ್ನ ಒಳಗಡೆನೇ ಒಂದು ಗೂಸ್ ಬಂಪ್ಸ್ ಇರೋದು, ನನಗೆ ಒಂದು ಬೇರೆ ಥರದ್ದೊಂದು ವೈಬ್ರೇಷನ್ ಬರೋದು. ಆ್ಯಕ್ಚುಲಿ ಅಂದರೆ ಒಂದು ಪಾಸಿಟಿವ್ ವೇನಲ್ಲಿ ನನ್ನ ನಡ್ಕ ಬರೋದು ಆ್ಯಕ್ಚುಲಿ ಒಳಗಡೆ. ಅಂದರೆ ಅಷ್ಟು ಫೋರ್ಸ್, ಅಷ್ಟು ಅದೇನೋ ಒಂದು ಫೈರ್ ಹತ್ಕೊಳ್ಳೋದು ಒಳಗಡೆ. ಮಾನಿಟರ್ಸ್ ಟೈಮಲ್ಲಿ ನಾನು ಅಂದರೆ ಯೂಶಲಿ ಬೇರೆಯವರೆಲ್ಲ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಕೂಡ ಮಾನಿಟ್ರಲ್ಲೆಲ್ಲ ಕಂಟ್ರೋಲ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನಾನು ಓಕೆ ರಿಲ್ಯಾಕ್ಸ್ಡಾಗಿ ಅದನ್ನೆಲ್ಲ ಬೇರೆಯವ್ರ ಪರ್ಫಾರ್ಮೆನ್ಸ್ ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ಕೊಂಡಿರ್ತಾಯಿದ್ದೆ ನಾನು. ಬಟ್ ನಾನು ಕೋಟ್ ಹಾಕಿದಾಗ ಒಳಗಡೆ ಇಮ್ಮಿಡಿಯೇಟ್ ಒಂದು ಫೈರ್ ಇಂಜಿನ್ <laughs> ಹತ್ಕೊಳ್ಳೋದು.
ಎಷ್ಟು ವರ್ಷ ತಗೊಂಡ್ರಿ ಸರ್ ಸಿನಿಮಾಕ್ಕೆ?
ಸಿ, ಕಥೆ ಪ್ರಾಸೆಸ್ ಒಂದು ವರ್ಷ ಸ್ಕ್ರಿಪ್ಟಿಂಗ್. ಅದಕ್ಕೆ ನಾವು ಇನ್ನೊಂದು ವಿಶೇಷ ಏನಂದರೆ, ನಾವು ಲಾಯರ್ಸ್, ಜಡ್ಜಸ್ಸಿಗೆ ಕಥೆ ಹೇಳಿ, ಸೆನ್ಸರ್ ಕಮಿಟಿ ಮೆಂಬರ್ಸಿಗೆ ಎಲ್ಲರೂ ಕರೆಸಿ ಅವ್ರಿಗೆ ಕಥೆ ಹೇಳಿ, because ಈ ಥರದೊಂದು ಸೂಕ್ಷ್ಮ ವಿಚಾರ ನಾವು ಮಾಡೋಕ್ಕೆ ಹೊರಟಾಗ ಮಾಡಾಗಿ ಆಮೇಲೆ ಅದಕ್ಕೆ ಕತ್ರಿ ಹಾಕಿ ಆ ಸೀನ್ಗಳನ್ನು ವೇಸ್ಟ್ ಮಾಡೋದು ಬದಲು ಇದು ಈ ಥರ ಸನ್ನಿವೇಶಗಳು ಹೆಂಗೆ ಹೆಂಗೆ ಶೂಟ್ ಮಾಡ್ಬೋದು, ಯಾವ ಲಿಮಿಟೇಷನ್ಸಲ್ಲಿ ನಾವು ಪ್ರೆಸೆಂಟ್ ಮಾಡ್ಬೋದು, ಆಮೇಲೆ ಇನ್ಕ್ಲೂಡಿಂಗ್ ಲಾ ಪಾಯಿಂಟ್ಸ್ ಕೂಡ. ನಾಳೆ ದಿನ ನಾವು ಅದು ಹೇಳಿದಾಗ ಹೊರಗಡೆ ಕಾಂಟ್ರವರ್ಸಿಗಳು ಆಗಿ ಅದಕ್ಕೆ ಬೇರೆ ಅರ್ಥಗಳು ಬರಬಾರ್ದು. ಸೊ ಈ ಒಂದು ವಿಚಾರಗಳಿಗೆ ಸಾಕಷ್ಟು script, narrations, workshops, I think workshops more than 3 months workshops ಮಾಡಿದ್ದೀವಿ. ಅದಕ್ಕೆ ಸ್ಟೋರಿ ಬೋರ್ಡ್ ಮಾಡಿ, ಅದಕ್ಕೆ ಮ್ಯೂಸಿಕ್ ಹಾಕಿ, ಸುಚಿತ್ರ ಅಕಾಡೆಮಿನಲ್ಲಿ ಅಲ್ಲಿ ಪ್ರೊಜೆಕ್ಷನ್ ಮಾಡಿ, ನಾವೆಲ್ಲ ಕೂತ್ಕೊಂಡು, ಪ್ರಕಾಶ್ ಬೆಳವಾಡಿಯವರು, ನಾಗಾಭರಣ ಅವರು, ನಾವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಆ ಸಿನಿಮಾನ, ಸ್ಟೋರಿ ಬೋರ್ಡ್ ಸಿನಿಮಾನ ನೋಡಿ, ಆಮೇಲೆ ಅವ್ರವ್ರ ಇನ್ಪುಟ್ಸು, ಕಾಂಟ್ರಿಬ್ಯೂಷನ್. ಸೊ ಇದೆಲ್ಲ ಒಂದು ವರ್ಷದ ಪ್ರಾಸೆಸ್. ಇದಾದ ಮೇಲೆ ನಾವು ಶೂಟಿಂಗ್ ಹೋಗಿರೋದು. ಶೂಟಿಂಗ್ ಮಾಡಿರೋದು ನಾವು almost 1.5 year shoot ಮಾಡಿದ್ದೀವಿ. ಅಂದರೆ ನಂಬರ್ ಆಫ್ ವರ್ಕಿಂಗ್ ಡೇಸ್ ಹತ್ರ ಹತ್ರ 90 ಡೇಸ್ ಶೂಟ್ ಮಾಡಿದ್ದೀವಿ. ಅದಾದಮೇಲೆ BGM and editing. So overall I think 3 years process.